Hello, welcome back to my new vlog. Yes, ಎಲ್ಲರಿಗೂ ಗುಡ್ ಮಾರ್ನಿಂಗ್. ನೆನ್ನೆ ನೈಟು ಎರಡೂವರೆವರೆಗೂ ಆರ್ಡ್ರ್ ತೊಗೊಂಡಿದ್ದೀನಿ ಗೈಸ್. ನಾನು ಬೆಳಿಗ್ಗೆ ಎಂಟು ಗಂಟೆಗೆ ಎದ್ದಿದ್ದೀನಿ ನೋಡಿ. ಎಷ್ಟು ನಿದ್ದೆ ಮಾಡ್ತಾಯಿದ್ದೀನಿ ಅಲ್ವಾ ನಾನು. ನಿದ್ದೆನೇ ಹೊಟ್ಟೋಗಿದೆ ಜೀವನದಲ್ಲಿ ನನಗೆ, ಹಂಗಾಗ್ಬಿಟ್ಟಿದೆ. ಸೊ ಇವತ್ತು ಚಿಲ್ಲಿ ಜಾಸ್ತಿ ವೀಡಿಯೋ ಏನೂ ಹಾಕೋಕ್ಕಾಗಲ್ಲ, ಸ್ವಲ್ಪ ಕೆಲಸ ಇದೆ. ಲಾಸ್ಟ್ ಇಯರು ಒಂದೇನೋ ಇಶ್ಯೂ ಆಗಿ ಅವರ ಎಮ್ ಡಿಗೆ ಒಂದು ಸ್ವಲ್ಪ ದುಡ್ಡು ಕೊಡಬೇಕಿತ್ತು ಪ್ರಮೋದ್ ಅವರು. ಅದಕ್ಕೆ ಅದು ಇನ್ನೂ ಕ್ಲಿಯರ್ ಮಾಡಿರಲಿಲ್ಲ. ಇದೇ ಲಾಸ್ಟ್ ಇಯರು. ಸೊ ಅವ್ರಿಗೂ ಏನೋ ಎಮರ್ಜೆನ್ಸಿ ಇದೆ ಅಮೌಂಟದು, ಅದಕ್ಕೆ ಕ್ಲಿಯರ್ ಮಾಡೋಣ ಅಂದ್ಬಿಟ್ಟು ಹೋಗ್ತಾ ಇದ್ವಿ. ಸೊ ಒಂದು ವರ್ಷ ಇದ್ದಾರೆ, ಅದೇ ದೊಡ್ಡ ವಿಷಯ. ಯಾರೂ ಒಂದು ವರ್ಷ ಅಷ್ಟು ದುಡ್ಡನ್ನ ಬಿಟ್ಟು ಇರಲ್ಲ. ಸೊ ಅದಕ್ಕೆ ಅದನ್ನ ಕ್ಲಿಯರ್ ಮಾಡೋಣ ಅಂದ್ಬಿಟ್ಟು ಇವತ್ತು ನಾನು ಪ್ರಮೋದ್ ಅವರು ಕ್ಯಾಶ್ ತೊಗೊಂಡು ಹೋಗ್ತಾ ಇದ್ದೀವಿ. ಇದರೊಳಗಡೆ ಕ್ಯಾಶ್ ಇದೆ. ನಾನು ಒಂದು ಚೀಟಿ ಹಾಕಿದ್ದೆ, ಅದು ಒಂದು ಚೀಟಿದು ಒನ್ ಲ್ಯಾಕ್.
ಎಲ್ಲೋ ಕಾಲೇ ರಿಸೀವ್ ಮಾಡ್ತಿಲ್ಲ ಮಮ್ಮಿ.
ಗೈಸ್, ಆವಾಗಲೇ ಪ್ರಮೋದ್ ಅವ್ರಿಗೆ ಕಾಲ್ ಬಂದ್ಬಿಡ್ತು. ಸೊ ಒಟ್ಟಿಗೆ ರೆಡಿಯಾಗಿ ವಿಡಿಯೋ ಮಾಡ್ತಾಯಿದ್ದೀನಿ. ಅದು ಒಂದು ಚೀಟಿ ಹಾಕಿದ್ದೆ ನಾನು, ಒಂದು two lakh twenty five thousand ಚೀಟಿ ಹಾಕಿದ್ದೆ. ಸೊ ನಾನು ಇದರಲ್ಲೆಲ್ಲ ಒಂಚೂರು ಬುದ್ಧಿವಂತೆ ಗೈಸ್, ಸೇವಿಂಗ್ ಸ್ವಲ್ಪ ಚೆನ್ನಾಗಿ ಮಾಡ್ತಾಯಿದ್ದೀನಿ ಇವಾಗ. ಮುಂಚೆ ಎಲ್ಲ ಆ ಫ್ರೆಂಡ್ಸು ಈ ಫ್ರೆಂಡ್ಸು ಅವ್ರಿಗೆ ಸಾಲ ಇವ್ರಿಗೆ ಸಾಲ ಕೊಟ್ಟು ತುಂಬ ದುಡ್ಡು ಕಳ್ಕೊಂಬಿಟ್ಟಿದ್ದೀನಿ. ಸೊ ಬುದ್ಧಿ ಬಂದಮೇಲೆ ಇದು ಚೀಟಿ ಹಾಕಿದ್ದೆ ನಾನು. ಸೊ ಇಲ್ಲ, ನಾನೊಂದು ದೊಡ್ಡ ಅಮೌಂಟನ್ನ ಸೇವ್ ಮಾಡಲೇಬೇಕು ಅಂದ್ಬಿಟ್ಟು ಸೊ ಗೋಲ್ಡ್ ಸ್ಕೀಮ್ ಜೊತೆಗೆ ನಾನು ಒಂದು ಇದು ಹಾಕಿದ್ದೆ, two lakh twenty five thousand ಚೀಟಿ ಹಾಕಿದ್ದೆ. ಅದರದ್ದು ನನಗೆ ಆ್ಯಕ್ಚುಲಿ ನಿನ್ನೆ ಬೆಳಗ್ಗೆನೇ ಬರಬೇಕಿತ್ತು ಅಮೌಂಟು. ಸೊ ನಿನ್ನೆ ನೈಟು ನನಗೆ ಒಂದು ಲೆವೆನ್ ಓ ಕ್ಲಾಕು ಲೆವೆನ್ ತರ್ಟಿಲಿ ನನಗೆ ಅಮೌಂಟು ಕ್ರೆಡಿಟ್ ಆಯಿತು ಅಕೌಂಟಿಗೆ. ಸೊ ಅದಕ್ಕೆ ಅದರಲ್ಲಿ ಕೊಟ್ಬಿಡೋಣ, ಅವ್ರಿಗೂ ಯೂಸ್ ಆಗುತ್ತೆ. ಸೊ ಕಷ್ಟದಲ್ಲಿ ಕೊಟ್ಟಾಗ ಅವರೂ ನೆನ್ಕೊಳ್ತಾರೆ, ಕಷ್ಟದಲ್ಲಿದ್ದಾಗ ಕೊಟ್ರಪ್ಪ ಕೇಳಿದ ತಕ್ಷಣ ಅನ್ನೋದು ಇರುತ್ತೆ. ಪ್ರೀತಿ ವಿಶ್ವಾಸನ ದುಡ್ಡಲ್ಲಿ ಕಳ್ಕೋಬಾರ್ದು. ಪ್ರಮೋದ್ಗೆ ನಾನು ಅದನ್ನೇ ಹೇಳೋದು. Because ನನ್ನ ಹತ್ರ ದುಡ್ಡು ಇಸ್ಕೊಂಡು ಕಳ್ಕೊಂಡಿರೋರೇ ಜಾಸ್ತಿ, ದುಡ್ಡಿನ ವಿಷಯಕ್ಕೆ ಕಳ್ಕೊಂಡಿರೋರೇ ಜಾಸ್ತಿ. ಆ ಥರ ನಾವು ಇನ್ನೊಬ್ರಿಗೆ ಮಾಡಬಾರ್ದು. ದುಡ್ಡಿನ ವಿಚಾರದಲ್ಲಿ ಒಂದು ಮನುಷ್ಯನ ಒಂದು ಪ್ರೀತಿನ ಕಳ್ಕೊಬಾರ್ದು. ಅದಕ್ಕೆ ಇಲ್ಲ, ಮೊದಲು ಅವ್ರಿಗೆ ಅಮೌಂಟ್ ಕೊಡೋಣ ನಡಿ. ಸೊ ಆ ಅಮೌಂಟನ್ನ ನಾನೇನು ಅಂದ್ಕೊಂಡಿದ್ದೆ ಅಂದರೆ, ಗೋಲ್ಡ್ ಸ್ಕೀಮು ನನಗೆ ನೆಕ್ಸ್ಟ್ ಮಂತು ಒಂದು ಕ್ಲಿಯರ್ ಆಗುತ್ತೆ ಒಂದು, ಇನ್ನೊಂದು ಇನ್ನು ಲೇಟು. ಸೊ ಅದ್ರ ಜೊತೆಗೆ ಏನಾದ್ರು ಗೋಲ್ಡ್ ಮಾಡಿಸ್ಕೊಳ್ಳೋಣ ಒಂದು ಫೈವ್ ಲ್ಯಾಕಲ್ಲಿ ಅಂತ ಅಂದ್ಕೊಂಡಿದ್ದೆ ನಾನು. ಬಟ್ ಬೇಡ, ಅವ್ರಿಗೆ ಯೂಸ್ ಆಗುತ್ತೆ ಅಂದಮೇಲೆ ಸೊ ಅವರಿಗೆ ಕೊಡೋಣ ಅಂದ್ಬಿಟ್ಟು ಡಿಸೈಡ್ ಆಗಿ ನಾನು ಪ್ರಮೋದ್ ಅವರು ಹೊರಡ್ತಾ ಇದ್ದೀವಿ ಇವಾಗ. ಸೊ ನಮ್ಮ ಮಮ್ಮಿಗೆ ಫಸ್ಟ್ ಆಫ್ ಆಲ್ ಸಾರಿ ಹೇಳಬೇಕು. ನಮ್ಮ ಮಮ್ಮಿ ಮನೆಗೆ ಬಂದುಬಿಟ್ರೆ ತಲೆ ಸುತ್ತು ಬಿದ್ದೋಗ್ತಾರೆ ನಿಜ. ನಮ್ಮ ಮಮ್ಮಿ ನಂಗೆ ಬೈಕೋತಾರೆ ಗೈಸ್. ಮನೆ ಫುಲ್ ಗಲೀಜಾಗಿತ್ತು. ಸ್ವಲ್ಪ ಹಾಲೆಲ್ಲ ನೋಡಿದ ತಕ್ಷಣ ವಾವ್, ಚೆನ್ನಾಗಿ ಇಟ್ಕೊಂಡಿದ್ದಾರೆ ಅನ್ನಂಗೆ ಕ್ಲೀನ್ ಮಾಡಿದ್ದೀನಿ, ಲೈಟಾಗಿ ಕ್ಲೀನ್ ಮಾಡಿದ್ದೀನಿ. ಅಡುಗೆ ಮನೆ ಅಂತೂ ನಮ್ಮ ಮಮ್ಮಿ ತಲೆ ಸುತ್ತಿ ಬಿದ್ದೋಗ್ತಾರೆ ಹಂಗಿದೆ, ಅಷ್ಟು ಗಲೀಜಾಗಿದೆ. I hope ನಮ್ಮ ಮಮ್ಮಿ ಅಂಡರ್ಸ್ಟ್ಯಾಂಡ್ ಮಾಡ್ಕೋತಾರೆ ಅಂದ್ಬಿಟ್ಟು, ಅಂದರೆ ಕೆಲಸದ ಮಧ್ಯೆ ಮಾಡೋಕ್ಕಾಗಿಲ್ಲ ಅಂತ ತಿಳ್ಕೊತಾರೆ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಏನಂತಾರೆ. ಮತ್ತಿದಂಗೆಲೇ ಇದೇನೇ ಹಿಂಗಿಟ್ಟಿದ್ಯಾ ಅಂತಾರ, ಅಥವಾ ಬಿಡು ನೀನು ಕೆಲಸದಲ್ಲಿ ಮಾಡೋಕ್ಕಾಗಲಿಲ್ಲ ಅಂತಾರ. ನೋಡೋಣ, ನಮ್ಮ ಮಮ್ಮಿ ಕ್ಯಾಪ್ಚರ್ ಮಾಡ್ತೀನಿ. ಸೊ ಈಗ ಪಾಪ ಅವ್ರಿಗೆ ಅಮೌಂಟ್ನ ಕ್ಲಿಯರ್ ಮಾಡ್ಬಿಟ್ಟು ಬಂದ್ಬಿಡೋಣ. ಪ್ರಮೋದ್ ಅವರು ರೆಡಿ ಆದ್ರ? ನನ್ನ ಮಗಳು ನೋಡಿ ಎಷ್ಟು ಗಂಟೆಗೆ ಎದ್ದಿದೆ, ಹನ್ನೊಂದು ಗಂಟೆಗೆ ಎದ್ದಿದೆ. ಅಯ್ಯಯ್ಯಯ್ಯಯ್ಯ, ಮೈ ಮುರಿತಾ ಇದೆ ಅದು. ಅಲ್ಲಿ ನೋಡಿ, ಅಲ್ಲಿ ನೋಡಿ, ಅಲ್ಲಿ ನೋಡಿ. ಗುಡ್ ಮಾರ್ನಿಂಗ್ ಮಗಳ, ಗುಡ್ ಮಾರ್ನಿಂಗ್.
ಅಲ್ಲಿ ನೋಡು, ಅಲ್ಲಿ ನೋಡಿ.
ಏನಾಗ್ತದೆ? ರೆಡಿನಾ ರೀ?
ಹ್ಮ್
ದುಡ್ಡು ಕಾಸು ವಿಚಾರದಲ್ಲಿ ಯಾರನ್ನ ಕಳ್ಕೊಬಾರ್ದು, ಮನುಷ್ಯರು ಕಳ್ಕೊಬಾರ್ದು.
ಹೌದು.
Because ನಮಗೆ ಡೆಲಿವರಿ ಟೈಮಲ್ಲೆಲ್ಲ ಯಾರೂ ನಮ್ಗೆ ಹೆಲ್ಪ್ ಮಾಡಲಿಲ್ಲ ಗೈಸ್, ಅವ್ರು ನಮ್ಗೆ ಹೆಲ್ಪ್ ಮಾಡಿದ್ದಾರೆ ಅಲ್ವಾ ರೀ? ಅದನ್ನು ವೀಡಿಯೋದಲ್ಲಿ ನಾನು ಹೇಳಿದ್ದೆ. So yes, let's go.
ಮಗಳಿಗೆ.
Yes guys, ಹೋಗ್ತಾ ಇದ್ದೀವಿ. ನೋಡಿ ನೋಡಿ ಬಾಡಿ ನೋಡಿ, ಬಾಡಿ ಬಾಡಿ ನೋಡಿ, ಬಾಡಿ ನೋಡಿ. ಕೇಳ್ತಾ ಇದ್ದೀನಿ ಬಂದ್ಬಿಟ್ಟು ನಿಮ್ಮ ಅಪ್ಪನ ಕಷ್ಟ ಎಲ್ಲ ತೀರಿಸಿದ್ಯಾ, ನಂದು ಕಣ್ ನನ್ನ ಕಡೆಗೂ ಒಂಚೂರು ನೋಡುತ್ತೆ.
ನನ್ನ ಮಗಳು ಅವಳು ಅದಕ್ಕೆ.
ಚಿನ್ಮನ್ಗೆ ಕೊಡಬೇಕು ರೀ ವಾಪಸ್ಸು ಕಾಸು.
ಏನು? ಹ್ಮ್
ಅದಾ ಡನ್. ಅಜ್ಜಿ ಏನು ಕೊಡೋದು, ಅವರೆಲ್ಲ ಕೊಡಿಸ್ತಾರೆ, ಸುಮ್ಮನೆ ಇಸ್ಕೋತಾರೆ. ಆಮೇಲೆ ನಾನು ಗೋಲ್ಡ್ ತಗೊಳ್ಳೋ ಟೈಮ್ಗೆ ಐಸಿನಿ ತಗೋ ಕೊಟ್ಟಿದ್ದಲ್ಲ ಅಂದ್ಬಿಟ್ಟು ಪಾಪ ಕೊಟ್ಬಿಡ್ತಾರೆ, ಕೇಳಿದೆಲ್ಲ ಕೊಡಿಸ್ತಾರೆ ಅಲ್ವ ರೀ? ಹ್ಞೂ, ಸಹಿ ಆಗೋದು ಹಂಗಂದೆ ಸಣ್ಣ ಸಹಿ ಆಗೋದು ರೀ. ನಾನು ಕೇಳಿದ್ದು ಕೊಡಿಸ್ತೀಯ ಮುಂದಿನ ತಿಂಗಳು?
ಹ್ಮ್
ಈಗ ಸ್ಕೀಮ್ ಮುಗೀತದಲ್ಲಮ್ಮ.
ಹಾಂ, ಸ್ಕೀಮ್ ಇದೆಯಲ್ಲ, ಸ್ಕೀಮ್ ಒಂದು ಇರೋದ್ರಿಂದ ನಮಗೆ ಒಂದು ಸ್ವಲ್ಪ ಪ್ರಾಬ್ಲಮ್ ಇಲ್ಲ.
ಹ್ಞೂ ಹೌದು, ಸೇವಿಂಗ್ಸ್ ಆಗುತ್ತೆ.
ಇಲ್ಲ, ಒಂದೇ ಸಲ ದುಡ್ಡು ಇನ್ವೆಸ್ಟ್ ಮಾಡಿ ಗೋಲ್ಡ್ ತಗೋತೀನಿ ಅಂದರೆ ಅದು ನಮ್ಮಂಥ ಮಿಡಲ್ ಕ್ಲಾಸ್ ಅವ್ರಿಗೆ ತುಂಬಾ ಕಷ್ಟ ಆಗುತ್ತೆ.
ಸಿಲ್ವರ್ ತೊಗೋಬೋದು ರೀ, ಸಿಲ್ವರ್ ತೊಗೋಬೋದು.
ಹ್ಞೂ
ಏನು ತಲೆಗೆ ಹೊಡೆದಂಗೈತೆ.
ಅದೇ ಇವಾಗ ಗೋಲ್ಡ್ ಥರನೇ ಸಿಲ್ವರ್ ಬಂದಿದೆಯಲ್ಲ, ಇಮಿಟೇಷನ್ ಜ್ಯುವೆಲರಿ, ಇಮಿಟೇಷನ್ ಜ್ಯುವೆಲರಿ ಅಲ್ಲ, ಸಿಲ್ವರ್ ಜ್ಯುವೆಲರಿಗೆ ಗೋಲ್ಡ್ ಪಾಲಿಶ್ ಹಾಕ್ತಾರಲ್ಲ, ಅದೇನು ಒಂದು ಮೂವತ್ತು ಸಾವಿರ ನಲ್ವತ್ತು ಸಾವಿರ ಅಷ್ಟು ಇನ್ವೆಸ್ಟ್ ಮಾಡಿದ್ರೆ ನಿಮ್ಗೆ ಸಿಗುತ್ತೆ.
ಹೌದು
ಬಟ್ ಅದರದ್ದು ರೀಸೆಲ್ಲಿಂಗ್ ವ್ಯಾಲ್ಯೂ ಇರಲ್ಲ, ಪ್ಲಡ್ಜ್ ಮಾಡೋಕ್ಕಾಗಲ್ಲ.
ಹೌದು
ನಮ್ಗೆ ಏನಾದ್ರು ಎಮರ್ಜೆನ್ಸಿ ಆಯಿತು ಅಂತಂದರೆ. ಗೋಲ್ಡ್ ಇರೋದೇ ಎಮರ್ಜೆನ್ಸಿಗೆ ಬೇಕಾಗುತ್ತೆ ಅಂತ ಅಷ್ಟೇ. ಅದು ಬಿಟ್ಟರೆ ಬೇರೆ ಯಾವುದೇ ಸೇಕ್ ಆಫ್ ಪರ್ಪಸಿಂದ ಗೋಲ್ಡ್ನ ಯಾರೂ ಇನ್ವೆಸ್ಟ್ ಮಾಡಿ ಇಟ್ಕೊಳ್ಳಲ್ಲ. ಸೊ ಏನಾರ ಇತ್ತು, ಏನಾರ ಕಷ್ಟಕ್ಕೆ ದುಡ್ಡು ಬೇಕು ಅಂತಂದರೆ ಯಾರ ಹತ್ರನೂ ಕೈ ಚಾಚದೆ ನಮ್ಮ ಗೋಲ್ಡನ್ನು ತೊಗೊಂಡೋಗಿ ಪ್ಲಡ್ಜ್ ಮಾಡಿಬಿಟ್ಟು ನಮ್ಮ ಕಷ್ಟನೋ ಏನಿರುತ್ತೆ ಅದನ್ನು ತೀರಿಸ್ಕೋಬೋದು ಅನ್ನೋ ಇಂಟೆನ್ಷನಿಂದ ಗೋಲ್ಡ್ನ ತೊಗೊಳೋದಷ್ಟೇ.
ಹೌದು.
ಸೊ ಬರೀ ಶೋಕಿಗೆ ಅಂತ ಯಾರು ತಗೊಳಲ್ಲ.
ಆದರೆ ಜನ
ಶೋಕಿಗೆ ತಗೊಳ್ಳೋರು ಏನು ಅಂತಂದ್ರೆ ಸಿಲ್ವರ್ ತಗೋಬೇಕು, ತಗೋತಾರೆ.
ಸಿಲ್ವರ್
ತಗೊಂಡು ಸುಮ್ಮನೆ ಅದೇ ಶೋ ಆಫ್ ಮಾಡ್ಬೇಕಲ್ಲ ಅವರು, ಅದನ್ನ ಶೋ ಆಫ್ ಮಾಡ್ಕೋತಾರೆ ಅಷ್ಟೇ.
ಆ್ಯಂಡ್ ಏನಂದರೆ ಜನಗಳಿಗೆ ತಲೆ ಮೇಲೆ ಹೊಡೆದಂಗಿದೆ ಅದು ಸಿಲ್ವರ್ ಜ್ಯುವೆಲ್ಲರಿ. ಕಂಡು ಹಿಡಿಯೋಕ್ಕೆ ಆಗಲ್ಲ ಗೈಸ್ ಅದು.
ಹೌದು, ಮಿಸ್ ಮ್ಯಾಚ್ ಹಾಕೊಂಡ್ರೆ ನಿಜ ಆಗಲ್ಲ.
ಕಂಡು ಹಿಡಿಯೋಕ್ಕಾಗಲ್ಲ. ಅದರಿಂದ
ನಾವು ರೀಲ್ಸ್ ಅಲ್ಲೆಲ್ಲ ನೋಡ್ತಾ ಇರ್ತೀವಲ್ಲ, ಒಂದಷ್ಟು ಜ್ಯುವೆಲರಿ ಕಲೆಕ್ಷನ್ಸ್ ನೋಡ್ಬೇಕಾದ್ರೆ ಸಿಲ್ವರ್ ಜ್ಯುವೆಲರಿ ಅಂತ ಅಂತಾರೆ, ಎಷ್ಟು ನೀಟಾಗಿರುತ್ತೆ ಅಂತಂದ್ರೆ ಗೋಲ್ಡ್ ತರಾನೇ. ಆದ್ರೂ ಅದು ಮೈನ್ಯೂಟ್ ಥಿಂಗ್ಸ್ ಅಲ್ಲಿ ಕಂಡುಹಿಡಿಬಹುದು.
ಕಂಡು ಹಿಡಿಬೋದು, ವೇರಿಂಗಲ್ಲಿ ಕಂಡು ಹಿಡಿಬೋದು.
ಹ್ಮ್ ಗೊತ್ತಾಗ ಗೊತ್ತಾಗ್ಬಿಡುತ್ತೆ, ಕಂಡುಹಿಡಿಬೋದು. ಬಟ್ ಯಾರು ಅಷ್ಟೊಂದು ತಲೆ ಕೆಡ್ಸ್ಕೊಂಡು ಇದು ಮಾಡಲ್ಲ. ಯಾವ್ದಾರ ಒಂದು ಫಂಕ್ಷನ್ಗೆ ಹೋಗಿದೀವಿ ಅಂದ್ರೆ, ಓಯ್ ಸಿಲ್ವರ್ ಹಾಕೊಂಡಿದಾರ, ಗೋಲ್ಡ್ ಹಾಕೊಂಡಿದಾರ ಅಂತ ಯಾರು ನೋಡಲ್ಲ ಅಲ್ವಾ?
ಅಂದರೆ ನಾವು ಬೈ ಮಾಡೋದು ಏನಿಗೆ ಅಂದರೆ ಕಷ್ಟಕ್ಕೆ ಅಷ್ಟೆ. ಇವಾಗ ಕ್ಯಾಶ್ ಕೊಡೋಕೆ ಹೋಗ್ತಾ ಇದೀವಿ. ಫೋನ್ ಮಾಡಿ ಹೇಳಿದ್ವಿ ಬರ್ತಾ ಇದೀವಿ ಅಂತ. ಮನೆ ಹತ್ರನೇ ಹೋಗ್ತಾ ಇದೀವಿ. ಹ್ಞೂ ನಾನು ಗಿಣಿಮಿನಿ ನೋಡಿ ಹೆಂಗೆ ನೋಡ್ತಾ ಇದ್ದ. ಗಿಣಿಮಿನಿ, ಗಿಣಿಮಿನಿ ನೋಡಿ, ಗಿಣಿಮಿನಿ. ಎಸ್ ಗೈಸ್, ಹೋಗಿದ್ದ ಕೆಲಸ ಮುಗೀತು. ಅವ್ರ ಎಮ್ ಡಿ ಮನೆಗೆ ಹೋದಾಗ, ಅಂದರೆ ನಾಗೇಶ್ ಸರ್ ಅವ್ರ ಮನೆಗೆ ಹೋದಾಗ, ಪ್ರಮೋದ್ ಅವ್ರು ಯಾವಾಗಲೂ ಲೇಟಾಗಿ ಬರ್ತಾಯಿದ್ರು ಗೈಸ್. ನನಗೆ ಇವಾಗ ಅರ್ಥ ಆಯಿತು
ಏನಕ್ಕೆ ಲೇಟಾಗಿ ಬರ್ತೀನಿ?
ಏನಾಗಿ ಲೇಟಾಗಿ ಬರ್ತಿದ್ರು ಅಂತ. Because ಅವ್ರೇನಂದರೆ ನಮಗೆ ಎಷ್ಟೋ ವಿಷಯಗಳು ಗೊತ್ತೇ ಇರಲ್ಲ, ಓಕೆನಾ? ಅದೆಲ್ಲ ನಮಗೆ ಅರಿವು ಮೂಡಿಸ್ತಾರೆ ಅಲ್ವಾ ರೀ?
ಹ್ಮ್
ಎಷ್ಟು ಏ ಈಗ ಹೇಳಿದ್ರಲ್ಲ, ಅದೆಷ್ಟೋ ಗೊತ್ತಿರಲಿಲ್ಲ ರೀ ನನಗೆ.
ಹೌದು.
ಫುಲ್ ನಾಲೆಡ್ಜನ್ನ ತುಂಬಿ ಕಳಿಸ್ತಾರೆ ನಮಗೆ. ಈ ಥರ ಇರುತ್ತೆ, ಈ ಥರ ಆಗುತ್ತೆ, ಆ, ಹಿಂಗೆ ಎ ಟಿ ಎಮಲ್ಲಿ ಅಮೌಂಟ್ ಈ ಥರ ಇರುತ್ತೆ ಎಲ್ಲ. ಇದೆಲ್ಲ ನಂಗೆ ನಿಜ ಗೊತ್ತಿರಲಿಲ್ಲ ಗೈಸ್. ಸೊ ಹೋಗಿದ್ದು ನಾವು ಅವ್ರ ಮನೆಗೆ ಟ್ವೆಲ್ವ್ ಓ ಕ್ಲಾಕ್.
ಫೋರ್ ಓ ಕ್ಲಾಕ್.
ಫೋರ್ ಓ ಕ್ಲಾಕಿಗೆ ರಿಟರ್ನ್ ನಾವು ಮನೆಗೆ ಹೋಗ್ತಾ ಇದ್ದೀವಿ. So friendly guys, so strict ಆ ಥರ ಏನೂ ಇಲ್ಲ. ನಾರ್ಮಲ್ ಫ್ರೆಂಡ್ಲಿ ಅಂದರೆ ಫ್ರೆಂಡ್ಲಿ, ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ. ಆ್ಯಂಡ್ ನಾನು ಸ್ಟಾರ್ಟಿಂಗ್ ಫಸ್ಟ್ ಆಫೀಸ್ಗೆ ಹೋದಾಗಲೇ ಅವರು ಚೆನ್ನಾಗಿ ಮಾತಾಡ್ಸಿದ್ರು ಪೂಜೆಲ್ಲ ನನಗೆ. ಹ್ಮ್, ಇವತ್ತು ಕಂಪ್ಲೀಟಾಗಿ ಮಾತಾಡಿದ್ದು ಇಷ್ಟು ಹೊತ್ತು ಟೈಮ್ ಕೂತು ಅಂದರೆ ಫಸ್ಟ್ ಟೈಮ್ ಅಲ್ವ ರೀ? ಗಮ್ಮೆನೆಲ್ಲ ಎತ್ಕೊಂಡೆ ಮುದ್ದಾಡಿದ್ರು ಅಲ್ವ ನಿನ್ನ ಮಾಮ ಆಂಟಿ ಮುದ್ದಾಡಿದ್ರು ನಿನ್ನ. ಹಾಂ, ಆಮೇಲೆ ಆ್ಯನಿವರ್ಸರಿ ಅಂತ ಏನೋ ಹೇಳ್ತಿದ್ರು, ಅದಕ್ಕೆ ಸ್ವೀಟ್ ಕೊಡಿ ಅಂತ ಕೇಳ್ತಾ ಇದ್ದೆ ನಾನು. ಮುಗಿಸ್ಕೊಂಡು ಇವಾಗ ಹೋಗ್ತಾ ಇದ್ದೀವಿ. ಸೊ ಇನ್ನೊಂದು ಕೆಲಸ ಇದೆ. ಅಂದರೆ ಹೋಗ್ತಾ ಒಂದು ಚೆಕ್ ಇಸ್ಕೋಬೇಕು ಇವ್ರ ಫ್ರೆಂಡ್ ಹತ್ರ. ಆ ಚೆಕ್ ಇಸ್ಕೊಂಡು ಹೋದರೆ ಕಂಪ್ಲೀಟ್ ಎಲ್ಲ ಕ್ಲಿಯರು. ಅದು ಈ ತಂದು ಇಟ್ಟವನಲ್ಲ ಪಕ್ಕವ. ಸೊ ಇಲ್ಲಿ ಹೋಗ್ಬಿಟ್ಟು ಆಲ್ರೆಡಿ ಈಸ್ಕೊಂಡು ಮನೆಗೆ ಹೋದರೆ ಕಂಪ್ಲೀಟ್.
ಬ ಬರ್ತಿದಾರಂತ ಏನು ಕತೆ?
ಮಮ್ಮಿ ಈಗ ಬಸ್ ಹತ್ತಿದ್ದಾರೆ. ನಾವು ಚೆಕ್ ಇಸ್ಕೊಂಡು ಇದು ಮಾಡೋ ಗಂಟೆ ಆಗುತ್ತೆ ನಡಿ.
ವಾಪಸ್ ಬ- ಅಲ್ಲಿಗೆ ಬಂದ್ಬಿಡಕ್ಕೆ ಹೇಳೋದು.
ಸರಿ ಆಯಿತು ನೋಡಿ.
ಮೆಟ್ರೋಪೋಲ್ಗೆ ಇಲ್ಲ ಅಂತಂದ್ರೆ ಇದು ಸ- ಯಾವುದು?
ಸೊ ಏನೋ ಒಂಥರ guys, ಬೇಗ ಬೇಗ ಎಲ್ಲ ಕಮಿಟ್ಮೆಂಟ್ಸು ತೀರಿಸ್ಕೊಂಡ್ರೆ ನಮಗೊಂಥರ ಆರಾಮು ಅಲ್ವಾ ರೀ? ಖುಷಿ.
ಖುಷಿ ಖುಷಿ ಅಣ್ಣನ ಖುಷಿ.
ಆಲ್ಮೋಸ್ಟು ಒನ್ ಇಯರಿಂದ ನಾನು ಸ್ಟ್ರಗಲ್ ಪಟ್ಟಿದ್ದೀನಿ, ಒನ್ ಇಯರಿಂದ.
ಹೌದು.
ಏನಕ್ಕೆ ಅಂತಂದರೆ ಒಂದಷ್ಟು ಗೊತ್ತೇ ಇರುತ್ತೆ ಎಲ್ಲರಿಗೂ, ಫೈನಾನ್ಷಿಯಲ್ ಇದೆ ಬಂದೇ ಬರುತ್ತೆ, ಎಲ್ಲ ಒಂದೇ ಥರ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. ಫೈನಾನ್ಷಿಯಲಿ ಅಪ್ಸ್ ಆ್ಯಂಡ್ ಡೌನ್ಸ್ ಆಗ್ತಾನೆ ಇರುತ್ತೆ. ಸೊ ನನಗೂ ಫೈನಾನ್ಷಿಯಲಿ ಲಾಸ್ಟ್ ಇಯರ್ ಅಂತೂ ತುಂಬ ಒಂದು ಇದೇ ಥರ ಆಗೋಯಿತು, ಫುಲ್ ಡೌನ್ ಆಗೋಯಿತು.
ಡೌನಲ್ಲಿದ್ದರು.
ಸೊ ಹಾಗಾಗಿ ಈ ಇಯರ್ ಅದು ನನ್ನ ಮಗಳು ಬಂದಮೇಲೆ ಎಲ್ಲನೂ ಸರಿ ಮಾಡ್ತಾ ಇದ್ದಾಳೆ.
ಅವ್ರ ಮಗಳು ಬಂದಮೇಲೆ ಗೈಸ್ ಎಷ್ಟು ಅಂದರೆ ಅಬ್ಬಾ ಏನೂ ಇಲ್ಲ ಅನ್ನಂಗೆ ಆಗುತ್ತೆ ಆಗುತ್ತೆ.
ಆಮೇಲೆ ಅವಳು ಕರ್ಕೊಂಡು ಹೋಗೋ ಕೆಲಸಗಳೆಲ್ಲ ಪಟ್ಟಂತ ಆಗುತ್ತೆ.
ಹೌದು,
ಅವಳಿಲ್ಲ ಅಂತಂದ್ರೇ ಅವಳು ಮನೆ ಬಿಟ್ಬಿಟ್ಟು ಏನಾರು ಬಂದರೆ ಆ ಕೆಲಸ ಅರ್ಧಂಬರ್ಧ ಆಗ್ಬಿಟ್ಟಿರುತ್ತೆ.
ಆಗಲ್ಲ,
ಸೊ ಅವಳು ಕರ್ಕೊಂಬಂದರೆ ಆಲ್ಮೋಸ್ಟ್ ನೀಟಾಗಿ ಮುಗಿಯುತ್ತೆ.
ಎಲ್ಲ ಮುಗಿಯುತ್ತೆ, ಅದು ಖುಷಿಲೇ ಮುಗಿಯುತ್ತೆ.
ಸೊ ಅದಕ್ಕೆ ಅವಳನ್ನ ಇದೇ ವಾರ ಅವಳಿಗೆ ಕಿವಿ ಚುಚ್ಚಿಸ್ಬಿಟ್ಟು ಎಲ್ಲ ಕಡೆನೂ ಕರ್ಕೊಂಡು ಹೋಗೋಣ ಅಂತ ಮಗಳನ್ನ.
ಈ ವಾರ ಫ್ರೈಡೇ ಚುಚ್ಚಿಸ್ತಾ ಇದ್ದೀವಿ ಗೈಸ್. ಹ್ಞೂ ಯಾರೆಲ್ಲ ಕೇಳ್ತಾ ಇದ್ರಿ ಕಿವಿ ಯಾವಾಗ ಚುಚ್ಚಿಸ್ತೀರಾ ಚುಚ್ಚಿಸ್ತೀರಾ ಅಂತ, ಅವಳಿಗೆ ಐದು ತಿಂಗಳು ತುಂಬೋದ್ರ ಒಳಗಡೆ ಚುಚ್ಚಿಸ್ಬೇಕು. ಸೊ ಅದರಿಂದ ಐದು ತಿಂಗಳು ಒಳಗಡೆ, ಇವಾಗ ಅವಳಿಗೆ ಫೋರ್ ಆ್ಯಂಡ್ ಹಾಫು. ಈ ಫ್ರೈಡೇ ನಾವು ಅವಳಿಗೆ ಚುಚ್ಚಿಸ್ತಾ ಇದೀವಿ. ಆಲ್ರೆಡಿ ಬಂದಿದೆ, ಮನೇಲಿದೆ ಅವಳದು ಇಯರಿಂಗು. ಸೊ ಅದಕ್ಕೆ ಅಲ್ಲಿ ನಾಗೇಶ್ ಸರ್ ಅವ್ರ ವೈಫ್ ಹೇಳ್ತಾ ಇದ್ರು ಅದೇನೋ ಬರುತ್ತಂತೆ ಆಯಿಂಟ್ಮೆಂಟು, ಅದನ್ನು ಕಿವಿಗೆ ಹಾಕಿ ಚುಚ್ಚಿಸಿದ್ರೆ ಪೇಯ್ನ್ ಗೊತ್ತಾಗಲ್ಲ, ಅದನ್ನು ತೊಗೊಳ್ಳಿ ಭೂಮಿಕಾ ಅಂತ ಹೇಳಿದ್ರು. ಸೊ ಅದೊಂದು ನನಗೆ ಒಳ್ಳೇದಾಯಿತು ಅವ್ರು ಹೇಳಿದ್ದು. ಸೊ ಹಂಗೆ ಮಾಡಿಬಿಟ್ಟು ಈ ಫ್ರೈಡೇ ನಮ್ಮ ಗಮ್ಮಿಗೆ ಕಿವಿ ಚುಚ್ಚಿಸ್ತೀವಿ. ಬಾಡಿ ಬಾಡಿ ಇಸ್ಕೊಂಡ
ಹ್ಞೂ ಇಸ್ಕೊಂಡೆ ಎರಡು ಚಿಕ್ಕ
ಚೆಕ್ ಇಸ್ಕೊಂಡು ಹೊರಡ್ತಾ ಇದೀವಿ ಇವಾಗ. ನಮ್ಗೊಮ್ಮೆ ಪಾಚೊಂಡಿದೆ,
ಮಲ್ಕೊಬಿಟ್ಲಾ?
ಎಲ್ಲ ಆಟ ಆಡ್ತಾವಳೆ.
ಈಗ ಬಂದ್ರಂತ ಮನೆಗೆ ಅವ್ರು ಬಂದ್ರ?
ಏನೋ ನಡಿ, ನಾನು ಒಂದು ಸ್ವಲ್ಪ ವೀಡಿಯೋ ಹಾಕ್ಬೇಕು ಬೇಗ.
ಅವ್ರು ಬರಲಿ ನಿಧಾನಕ್ಕೆ.
ಗೈಸ್ ಮನೆಗೆ ಬಂದು ಒಂದು ವೀಡಿಯೋ ಮಾಡ ಹಾಕಿ ಅಪ್ಪು ಅವ್ರು ಕರ್ಕೊಳ್ಳೋಣ ಅಂತ. ಅಪ್ಪು ಹಾಯ್. ಅಪ್ಪು ಎಣ್ಣೆ ಹಾಕೊಂಬಂದಿದ್ದೀವಿ ಇವತ್ತು? ಅಪ್ಪು ಚಿಚ್ಚಿ ಸಾರು ಮಾಡ್ಕೊಂಬಂದಿದ್ದೀರಾ? ಮಮ್ಮಿ ತಾಳಿನೇ ಹಾಕಿಲ್ಲ ನೀವು?
ಯಾರು? ಹಾ,
ಏನಿಲ್ಲ, ಬಾಗ್ಲು ಹಚ್ಕೋ. ಆ ಬ್ಯಾಗಲ್ಲಿ ಯಾಕೆ ಎತ್ಕೊಂಡು ಹೋಗಿದ್ದ ನಾನು?
ಅಯ್ಯೋ, ಇದು ನಂದು ಅಲ್ಲಿದು, ಇದು ಇದಲ್ಲ.
ಅಪ್ಪು ಸೇ ಹಾಯ್.
ಹಾಯ್, ಎಲ್ಲೋಗಿದೆ? ನಾಳೆ ಸ್ಕೂಲ್ ಹೋಗ್ಬೇಕು ಅಪ್ಪು ನೀನು?
ಅಮ್ಮ ಹೇಳ್ತು.
ಹೌದಾ? ನಮಗೆ ಚಿಚಿ ಸಾರು ಮಾಡ್ಕೊಂಬಂದಿದ್ರಾ?
ಅವಳ ಅವಳ ಅಲ್ಲಿ ಮುಕ್ಕಿರ್ತಾವಳೆ, ಮಾತಾಡ್ಸ್ಲಿಲ್ಲ ಅಂತ.
ಮುಕ್ಕಿರಿತಾಳೆ.
ಚಿನ್ನಿ.
ಗೈಸ್, ಅಪ್ಪನ ಕರ್ಕೊಂಡು ಬಂದಮೇಲೆ ಯಪ್ಪ ಎಷ್ಟೊತ್ತಿಗೆ ಫ್ರೆಶ್ ಅಪ್ ಆಗ್ಬಿಡ್ತೀನಿ. ಫೇಸ್ ಎಲ್ಲ ವಾಶ್ ಮಾಡಿಕೊಂಡು ಲಿಪ್ಸ್ಟಿಕ್ ಎಲ್ಲ ರಿಮೂವ್ ಮಾಡಿ ಯಾವಾಗ ಕ್ರೀಮೆಲ್ಲ ರಿಮೂವ್ ಮಾಡ್ತೀನಿ ಅಂತ ವೆಯ್ಟ್ ಮಾಡ್ತಾಯಿದ್ದೆ. ನಮ್ಮ ಮಮ್ಮಿ ಚಿಕನ್ ಸಾಂಬಾರು ಮಾಡ್ಕೊಂಬಂದಿದ್ದಾರೆ, ಘಮ ಘಮ ಅಂತ ಇದೆ ಗೈಸ್. ನಂಗೆ ಅದೇನೋ ಬೈಲರ್ ಕೋಳಿದು ಚಿಕನ್ ಸಾಂಬಾರು ಇಷ್ಟ, ಪ್ರಮೋದವ್ರು ತಿನ್ನಲ್ಲ. ಸೊ ಅದಕ್ಕೆ ನಮ್ಮ ಮನೆ ಯಾವಾಗಲೂ ಬಿರಿಯಾನಿ ಬಿರಿಯಾನಿ. ಚಿನ್ನಿ, ಡೋರ್ ಓಪನ್ ಮಾಡಿ sound.
Close open.
So open close door open ಮಾಡು ಅಂತೈತೆ. ಇವಾಗ ಚಿಕನ್ ಸಾಂಬಾರು ಬ್ಯಾಟಿಂಗ್ ಮಾಡಿ ನಿದ್ದೆ ಮಾಡಿಬಿಟ್ರೆ ಸಾಕು ಅನ್ನಂಗೆ ಆಗ್ಬಿಟ್ಟಿದೆ. ಸಿಕ್ಕಾಪಟ್ಟೆ ಟಯರ್ಡ್ ಆಗ್ಬಿಟ್ಟೈತೆ ಗೈಸ್. ಹಿಂಗೆ ಮಲ್ಕೊಂಡ್ರೆ ಸಾಕು ನಿದ್ದೆ ಬರ್ತಾ ಇದೆ ನನಗೆ. ಹಂಗೂ ಆರ್ಡರ್ಸ್ ಎಲ್ಲ ಬರೆದು ಯಾರ್ಯಾರ್ದು ಯಾವ್ಯಾವ ಸೀರೆ ಅಂತ ಅದ್ರೊಳಗಡೆ ಎಲ್ಲ ಹಾಕಿ ಬಂದಿದ್ದೀನಿ. ಇನ್ನೂ ಪ್ಯಾಕ್ ಮಾಡಿಲ್ಲ, ನಾಳೆ ಬೆಳಗ್ಗೆನೇ ಪ್ಯಾಕ್ ಮಾಡೋಣ ಅಂದ್ಬಿಟ್ಟು. Because ನೆನ್ನೆನೂ ನಾನು ಆರ್ಡರ್ ತೊಗೊಳಕ್ಕೆ ಸೌಂಡ್ ಕೊಟ್ಟೋಣ, ನಿನ್ನೆನೂ ನಾನು ಆರ್ಡರ್ಸ್ ತೊಗೊಂಡಿಲ್ಲ, ಸ್ವಲ್ಪ ಹೊರಗಡೆ ಹೋಗಿದ್ದೆ, ಬಂದಿದ್ದು ಲೇಟ್ ಆಯಿತು, ಜೆರಾಕ್ಸ್ ಇರಲಿಲ್ಲ, ಅದನ್ನು ಮಾಡಿಸ್ಕೊಂಡು ಬಂದು ಬರ್ ಮನೆಗೆ ಬರೋಷ್ಟರಲ್ಲೇ ನೈನ್ ತರ್ಟಿ ಆಯಿತು. ಮನೆಗೆ ಬಂದು ಈಗ ಒಮ್ಮೆಗೆ ಸ್ನಾನ ಮಾಡಿಸಿ ಮಲ್ಕೊಳ್ಳೋಷ್ಟರಲ್ಲೇ ಒಂದು ಟ್ವೆಲ್ ತರ್ಟಿ ಆಗೋಯ್ತು. ಆಮೇಲೆ ಆರ್ಡ್ರ್ ಕೂಡ ನಾನು ಜಾಸ್ತಿ ತೊಗೊಳಕ್ಕಾಗಲಿಲ್ಲ, ಒಂದು ಹಂಗೂ night two thirty three ಓ ಕ್ಲಾಕ್ವರೆಗೂ ಸ್ವಲ್ಪ ತೊಗೊಂಡೆ, ಹೋಗಿದ್ದು. ಇವತ್ತೂ ಕೆಲಸ ಹೋಗಿದ್ವಲ್ಲ, ಸೊ ಆ ಕೆಲಸದ ಮೇಲೆ ಅದೆಲ್ಲ ಮುಗಿಸ್ಕೊಂಡು ಮನೆಗೆ ಬರೋಷ್ಟರಲ್ಲಿನೇ ಫೋರ್ ತರ್ಟಿ, ಮಮ್ಮಿ ಕರ್ಕೊಂಡು ಬರೋಷ್ಟರಲ್ಲಿ ಒಂದು ಸಿಕ್ಸ್ ಓ ಕ್ಲಾಕ್ ಆಯಿತು. ಇವಾಗೆಲ್ಲ ಸ್ವಲ್ಪ ಆರ್ಡ್ರ್ ಆಗಿತ್ತು ಅಷ್ಟೇ, ಒಂದು ಫಾರ್ಟಿ ಟು ಫಿಫ್ಟಿ ಏನೋ ಆರ್ಡರ್ ಆಗಿತ್ತು. ಸೊ ಅದನ್ನೆಲ್ಲ ಬರೆದಿಟ್ಬಿಟ್ಟು ಬಂದಿದ್ದೀನಿ, ನಾಳೆ ಪ್ಯಾಕ್ ಮಾಡಿಕೊಂಡು ಮುಗಿಸ್ಬೇಕು. ಯಾವುದೋ ದುಡ್ಡು ಬಂತಲ್ಲ,
ನಾನು ಇವಾಗ ತಾನೇ ಕೇಳಿದ್ನಲ್ಲ ಟು ಕೆ ಇದು.
ಟೂ ಕೆ ಇವಾಗ ಪೇ ಮಾಡಿದ್ರಾ? ಓಕೆ. ಸೊ ನನಗೆ ಚಿಕನ್ ಸಾಂಬಾರು ತೋರಿಸ್ತೀನಿ. ಓ ಮಮ್ಮಿ, ಇಂಥ ಮಗ ಎಲ್ಲೂ ಇಲ್ಲ ಮಮ್ಮಿ. ನೋಡಿ ಗೈಸ್, ಚಿಚ್ಚಿ ಸಾಂಬಾರ್. ಮಮ್ಮಿ ಬೈಲರ್ ತಾನೆ? ನಮ್ಮ ಮಮ್ಮಿ ಬೈಲರ್ ಕೋಳಿ ಸಾಂಬಾರು ಎಷ್ಟು ಸಕ್ಕತ್ತಾಗಿ ಮಾಡೋದು ಗೊತ್ತಾ ಗೈಸ್. ನನಗೆ ನಾವು ಚಿಕ್ಕದ್ರಲ್ಲಿದ್ದಾಗ ಇಷ್ಟು ತಪ್ಪಲೆ ಸಾಂಬಾರು ಮಾಡಿದ್ರೆ ನಮ್ಮ ಮನೆಗೆ ಒನ್ ಟೈಮ್ಗೆ ಸಾಕಾಗ್ತಿರ್ಲಿಲ್ಲ. ಒಂದು ಸಲಿಗೆ ತಂದರೆ ಎರಡೂವರೆ ಕೆ ಜಿ ಮೂರು ಕೆ ಜಿ ಚಿಕನ್ ತರೋದು ನಮ್ಮ ಡ್ಯಾಡಿ, ಫುಲ್ ತಿಂದಾಕ್ತಿದ್ವಿ. ನಮ್ಮ ಮಮ್ಮಿ ಮಾವಿನಕಾಯಿ ತಂದಿದ್ದಾರೆ, ಬದನೆಕಾಯಿ ಇದು, ನಿಂಬೆಹಣ್ಣು ಇಳಿ ತೆಗಿಯೋಕೆ ಬೇಕು ಅಂದ್ಬಿಟ್ಟು ಸಲ ಜಾಸ್ತಿ ತಂದಿದ್ದಾರೆ. ಮಮ್ಮಿ ಇಷ್ಟು ದಪ್ಪಾಗೈತೆ ಮಾವಿನಕಾಯಿ. ಮಾವಿನಕಾಯಿ ಆ್ಯಂಡ್ ರೈಸ್ ಮಾಡಿದ ಮಮ್ಮಿ. ಇದೇನು ಮಮ್ಮಿ ಹಿಂಗಾರೈತೆ ಇದರಲ್ಲಿ ಕುಕ್ಕರಲ್ಲಿ? ಇದು ಕೆಳಿ ಕರಿಯಲ್ಲ ಅಲ್ವಾ? ಕೆಳಿ ಕರೀಲಿಲ್ಲ ಅಲ್ವಾ? ಇದು ಹ್ಯಾಂಡಲ್ ಹಾಕಿದ್ಮೇಲೆ ಎಷ್ಟು ವೇಟ್ ತಾನೀಗ, ಎಷ್ಟು ವೆಯ್ಟ್ ಇದೆ ಗೊತ್ತಾ? ಇದು ಲಿಂಕ್ ಹೇಳ್ತಾ ಇದ್ರು ಯಾರೋ.
ನೋಡಿ ಗೈಸ್, ನಮ್ಮ ಮನೆ ಮಮ್ಮಿ ಏನು ಅನ್ನಿಸ್ತು ಮನೆಗೆ ಮನೆಗೆ ಬಂದಮೇಲೆ ಅಂದೆಲ್ಲ ನೋಡಿ ಏನು ಅನ್ನಿಸ್ತು?
ಹಸಿದು ಅದು ಅದ ಬೆಳಿಗ್ಗೆ ಮಡ್ಗಕ್ಕೆ ಜಾಗ ಇಲ್ಲ.
ಬೈಬೇಕು ಅನ್ನಿಸ್ತು, ಏನು ಅನ್ನಿಸ್ತು?
ಅಮ್ಮ.
ಹಾಂ,
ಏನು ಬೈತಿದ್ದ ನಾನೆಲ್ಲ.
ಅಪ್ಪ.
ಅಪ್ಪು ಬೈತಿದ್ದ. ಹಾಂ, ನಾವು ಎಷ್ಟೆಲ್ಲ ನೈಟೆಲ್ಲ ಕೆಲಸ ಮಾಡಿ ಪ್ಯಾಕಿಂಗ್ದೆಲ್ಲ ಕಳಿಸಿದೆ ಅಣ್ಣಂಗೆ ಗೊತ್ತಾ? ನೋಡ್ತಾ ಅಣ್ಣ, ಪ್ಯಾಕಿಂಗ್ ಎಲ್ಲ ಕಳಿಸಿದ್ರಪ್ಪು,
ಅವರು ಕೇಳ್ತವ್ರೆ ಯಾರೋ ಸೀರೆ ಎಲ್ಲಿಂದ ತರಿಸ್ತವ್ರೆ ಅಂತ.
ಅದಕ್ಕೆ ಬೈತೈತೆ ಪಪ್ಪ.
ಹಾ, ನೀನು ಬೈವು ಏನೇನೋ ಕೆಟ್ಟ ಬರೀತೀಯ.
ಮಮ್ಮಿ ಸೀರೆ ಎಲ್ಲಿ ತರಿಸ್ತೀರಾ ಅಂತ ಕೇಳ್ತವ್ರ, ಅದಕ್ಕೆ ಬೈತವ್ರೆ ಪಪ್ಪ ಅಂತ ಹೇಳ್ತಾ.
ವೈದಿಲ್ಲ, ಆನ್ಸರ್ ಕೊಟ್ಟೆ ಅಷ್ಟೆ.
ಏನಂತ ನಿಯರ್ ಬೈ ಶಾಪ್ಗೆ ಹೋಗಿ ಅವ್ರಿಗೆ ಎಲ್ಲಿಂದ ಹೋಲ್ಸೇಲಲ್ಲಿ ತರಿಸ್ತೀರಾ ಕೇಳಿ.
ಫಸ್ಟು ಹಾಯ್ ಸಿಸ್ಟರ್, ಹೇಗಿದ್ದೀರಾ, ನೀನು ಚೆನ್ನಾಗಿದ್ದೀನಿ ಅಂತ ಅಂದಿದ್ಯಾ.
ಓಕೆ,
ಅದಾದ್ಮೇಲೆ ನೆಕ್ಸ್ಟ್ ಕ್ವಶನ್ ಏನು ಅಂತಂದರೆ, ಸಿಸ್ಟರ್ ನೀವು ಎಲ್ಲಿಂದ ಸೀರೆ ತರಿಸ್ತೀರಾ, ನಾವು ಸೀರೆ ಬಿಸ್ನೆಸ್ ಮಾಡಬೇಕು
ಅದು ನೋಡ್ಬಿಟ್ಟು ನಾನು ಜಸ್ಟ್ ಲೀವ್ it ಅಂದ್ಬಿಟ್ಟಿದ್ದೆ.
ಆಯಿತಾ. ನಾನು ಅದಕ್ಕೆ ರಿಪ್ಲೈ ಕೊಟ್ಟೆ, ಈ ಕ್ವಶನ್ ನನಗೆ ಇಷ್ಟ ಆಗಲಿಲ್ಲ. ಮೊದಲು ಹಾಯ್ ಸಿಸ್ಟರ್ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಕೇಳ್ಬಿಟ್ಟು ತಕ್ಷಣ ನೀವು ಎಲ್ಲಿಂದ ತಿರುಗಿ ನಾವೇ ಓನ್ ಮ್ಯಾನುಫ್ಯಾಕ್ಚರಿಂಗ್ ಮಾಡಿಸೋದು ಅಂತ ವೀಡಿಯೋದಲ್ಲಿ ತುಂಬ ಸಲ ಹೇಳಿದ್ದೀವಿ, ಅದು ಬಿಟ್ಟು ಎಲ್ಲಿಂದ ತರಿಸ್ತೀರಾ ಅಂತ ಕೇಳ್ತಿದ್ದೀರಾ, ಈ ಕ್ವಶನ್ ನಂಗೆ ನಿಜ ಇಷ್ಟ ಆಗಲಿಲ್ಲ ಅಂತ ಅಂದ್ಬಿಟ್ಟು ಅದಾದಮೇಲೆ ನಾವು ಹೋಲ್ಸೇಲಾಗಿ ಕೊಡ್ತೀವಿ, ಬಂದು ಇಲ್ಲೇ ನೀವು ಶಾಪಿಂಗ್ನ ಮಾಡಬೇಕಾಗತ್ತೆ, ಮಿನಿಮಮ್ ಫಿಫ್ಟೀನ್ ತೌಸಂಡ್ ಶಾಪ್ ಮಾಡಬೇಕು, ಮುಗೀತು ಅಷ್ಟೇ.
ನೋಡಿ ಸ್ಟ್ರಿಕ್ಟ್ ಆಫೀಸರ್. ಎಂಡ್ ಮಾಡಿಬಿಡು ರೀ ವಿಡಿಯೋ. ವಿಡಿಯೋ ಎಂಡ್ ಮಾಡ
ಅಪ್ಪು ಕೈಲಿ ಮಾಡಿಸು, ಚೆನ್ನಾಗಿ ಮಾಡ್ಸು.
ಅಪ್ಪು, ಮಾಡೋ ಎಂಡ್ ವಿಡಿಯೋ ಎಂಡ್ ಮಾಡಲ್ಲೇ ಫೋನು. ಅಪ್ಪು ನಿನಗೆ ಕಮೆಂಟ್ ಮಾಡಿದರೆ ಆ್ಯಕ್ಚುಲಿ ನಾನು ಡಿಲೀಟ್ ಮಾಡಿದ್ದೀನಿ, ನಿನಗೆ ಬೇಜಾರಾಗುತ್ತೆ ಅಂತ. ಅಪ್ಪು ಜಾಸ್ತಿ ಫೋನ್ ನೋಡ್ತಾನೆ, ಫೋನ್ಗೆ ಅಡಿಕ್ಟ್ ಆಗಿದ್ದಾನೆ, ಫೋನ್ ಕೊಡಬೇಡಿ ಅಂತ ಕಮೆಂಟ್ ಮಾಡಿದ್ದಾರೆ. ಇಡು ಆ ಕಡೆ ತೆಗ್ದಿಡು, ಬಾಯಿಗೆ ಹಂಗೆಲ್ಲ ಮಾಡ್ತಾರ ಬಟ್ಟೆನ. ಮಮ್ಮಿ ಈಸ್ಕೊಳ್ಳಿ ಮಮ್ಮಿ. ಏ ಸಿ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. I hope video ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿದ್ರೆ ಲೈಕ್
ಲೈಕ್ ಶೇರ್ ಕಮೆಂಟ್ ಮಾಡಿ. ಮತ್ತೆ ಬೇರೆ ಸಿಗ್ತೀವಿ, ಕಾಯ್ತೀರಿ. Love you all, bye.
ನಿಂದೆಲ್ಲ ನೋಡ್ಕೊಬಿಟ್ಟಿದ್ರು ಇವಾಗ. Bye guys, bye.